ಹಲೋ, ನಮಸ್ತೆ ಎಲ್ರಿಗೂ. ಮದುವೆ ಹತ್ತಿರ ಬಂತು ಅಂತಂದರೆ ಮದುಮಕ್ಕಳಿಗೆ ಒಂದು ತುಂಬಾ ಆಸೆ ಇರುತ್ತೆ. ಅದೇನು ಅಂತಂದರೆ ಮದುವೆ ದಿನ ನಾವು ಸೂಪರಾಗಿ ಕಾಣಬೇಕು, ಸ್ಕಿನ್ ಫ್ಲಾಲೆಸ್ ಆಗಿರಬೇಕು, ಈವನ್ ಟೋನ್ ಇರಬೇಕು, ನ್ಯಾಚುರಲ್ ಆಗಿ ಗ್ಲೋಯಿಂಗ್ ಇರಬೇಕು, ಪಿಂಪಲ್ಸ್ ಇರಬಾರ್ದು, ಡಲ್ ಸ್ಕಿನ್ ಇರಬಾರ್ದು, ತುಂಬ ಚೆಂದಾಗಿ ಕಾಣಬೇಕು ಟೋಟಲ್ ಆಗಿ. ಇದಕ್ಕೆ ಏನು ಮಾಡ್ತಾರೆ, ಸಿಕ್ಕಾಪಟ್ಟೆ ಫೇಶಿಯಲ್ ಮಾಡ್ತಾರೆ, ಆ ಕ್ರೀಮ್ ಈ ಕ್ರೀಮ್ ಎಲ್ಲ ಹಚ್ಬಿಟ್ಟು ತುಂಬ ತಪ್ಪುಗಳನ್ನು ಮಾಡ್ತಾರೆ. ಮದುವೆ ಟೈಮಲ್ಲಿ ಮುಖವನ್ನು ಹಾಳು ಮಾಡ್ಕೊತಾರೆ. ಪಿಂಪಲ್ಸ್ ಬಿದ್ದಿರುತ್ತೆ, ಕೆಲವರಿಗೆ ಯಾವುದ್ಯಾವುದೋ ಫೇಶಿಯಲ್ ಮಾಡಿ ಸ್ಕಿನ್ ಇರಿಟೇಷನ್ ಆಗಿ ಸ್ಕಿನ್ ರೆಡ್ ಆಗಿರುತ್ತೆ. ಟೋಟಲ್ ಆಗಿ ನಾವೇನು ಅಂದ್ಕೊಂಡಿದ್ದೀವೋ ಆ ರಿಸಲ್ಟ್ ಅಂತೂ ಸಿಕ್ಕಿರಲ್ಲ ತುಂಬ ಜನರಿಗೆ. ಹಾಗಾದರೆ ಮದುವೆ ಟೈಮಲ್ಲಿ ಸ್ಕಿನ್ನನ್ನು ಮದುಮಕ್ಕಳು ಯಾವ ಥರ ಕೇರ್ ಮಾಡಬೇಕು? ಇನ್ನು ಮದುವೆಗೆ ಒಂದು ತಿಂಗಳಿದೆ ಅಥವಾ ಒಂದು 3 ವಾರ ಇದೆ ಅನ್ನುವಾಗ ಯಾವ ಥರ ಸ್ಕಿನ್ ಕೇರ್ ಮಾಡಬೇಕು ಪರ್ಫೆಕ್ಟಾಗಿ, ಯಾವುದೇ ತಪ್ಪು ಮಾಡದೆ ಬಿಗ್ ಡೇಗೆ ನಿಮ್ಮ ಬೆಸ್ಟ್ ಕಾಣೋದಕ್ಕೆ ಸ್ಕಿನ್ನನ್ನು ಯಾವ ಥರ ರೆಡಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ಕೊಡ್ತಾ ಇದ್ದೇನೆ. ತುಂಬ ಅಂತಂದರೆ ತುಂಬ ಮುಖ್ಯವಾಗಿರುವಂಥ ವಿಡಿಯೋ ಇದು. ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಇನ್ನೊಂದು, ಇದು Ammis Glow ಅನ್ನುವಂಥ ನನ್ನ ಹೊಸ ಚಾನೆಲ್, ಬ್ಯೂಟಿ ಬಗ್ಗೆ ಸೌಂದರ್ಯದ ಬಗ್ಗೆ ಕಾಳಜಿ ಇರುವವರಿಗೋಸ್ಕರನೇ ಮಾಡಿರುವಂಥದ್ದು. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನೀವು ಸಬ್ಸ್ಕ್ರೈಬ್ ಆದರೆ ಯೂಟ್ಯೂಬಲ್ಲಿ ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. ಫಸ್ಟ್ ಮದುಮಕ್ಕಳು 3 ವಿಷಯಗಳ ಬಗ್ಗೆ ತುಂಬ ಕೇರ್ಫುಲ್ ಆಗಿರಬೇಕು. ಅದ್ಯಾವುದು? ಒಂದನೇದು ನಿದ್ದೆ. ಎರಡನೇದು, ನೀವು ಆ ಒಂದು ತಿಂಗಳಲ್ಲಿ ಮದುವೆಗೆ ಹತ್ತಿರ ಇರುವಾಗ ಏನನ್ನು ಹೊಟ್ಟೆಯೊಳಗಡೆ ತಗೊಂತೀರಾ ಅನ್ನೋದು. ಮೂರನೇದು, ನೀವು ಸ್ಕಿನ್ ಮೇಲೆ ಏನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತೀರಾ, ಯಾವ ಥರ ಸ್ಕಿನ್ ಕೇರ್ ಮಾಡ್ತೀರಾ ಅನ್ನೋದು. ಮೊದಲನೇದಾಗಿ ನಿದ್ದೆ ಬಗ್ಗೆ ನಾನು ಯಾಕೆ ಅಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದರೆ, ನಿದ್ದೆ ನಿಮ್ಮ ಗ್ಲೋವನ್ನು ಇಂಪ್ರೂವ್ ಮಾಡುತ್ತೆ. ಮಾಡೆಲ್ಗಳು ರ್ಯಾಂಪ್ ವಾಕ್ ಮಾಡುವಾಗ ಅದರ ಹಿಂದಿನ ದಿನ 8ರಿಂದ 10 ಗಂಟೆ ಮಲಗಲಿಕ್ಕೆ ಹೇಳ್ತಾರಂತೆ. ಯಾಕಂತಂದರೆ ನಿದ್ದೆಯಲ್ಲಿ ಸ್ಕಿನ್ ಸೆಲ್ಸ್ ಎಲ್ಲ ಇದೆಯಲ್ಲ, ಅದಕ್ಕೆ ಹೊಸ ಜೀವಗಳು ಬರುತ್ತೆ. ನೀವು ಆ ಒಂದು ತಿಂಗಳು ಲೇಟ್ ನೈಟ್ ಕೂತ್ಕೊಳ್ಳದೆ ಆರಾಮ್ಸೆ ಒಂದು 8ರಿಂದ ಅಟ್ಲೀಸ್ಟ್ 9 ಗಂಟೆ ಮಲಗ್ತೀರಂತಂದರೆ ನಿಮ್ಮ ಸ್ಕಿನ್ನಿಗೆ ಇದೆಯಲ್ವಾ 50% ರಿಪೇರ್ ಆಗೋಗುತ್ತೆ. ಆಟೋಮೆಟಿಕ್ಕಾಗಿ ನಿಮಗೆ ಆ ನ್ಯಾಚುರಲ್ ಗ್ಲೋ ಬಂದುಬಿಡುತ್ತೆ. ಸೊ ನಿದ್ದೆ ತುಂಬ ಇಂಪಾರ್ಟೆಂಟ್. ನಿದ್ದೆ ಸರಿಯಾಯಿತು ಅಂತಂದರೆ ನಿಮ್ಮ ಸ್ಕಿನ್ ಸರಿಯಾಯಿತು ಅಂತಲೇ ಅರ್ಥ. ಎರಡನೇದು, ಇದು ಕೂಡ ನಾವು ಖರ್ಚಿಲ್ಲದೆ ಮಾಡುವಂಥದ್ದು. ಅದೇನು ಅಂತಂದರೆ 2ರಿಂದ 3 ಲೀಟರ್ ನೀರನ್ನು ಡೈಲಿ ಕುಡಿಯುವಂಥದ್ದು. ಸ್ಕಿನ್ನನ್ನು ಹೈಡ್ರೇಟ್ ಆಗಿಡಲಿಕ್ಕೆ, ಸ್ಕಿನ್ ಗ್ಲೋ ಮಾಡಲಿಕ್ಕೆ ನ್ಯಾಚುರಲ್ ಆಗಿ ನೀರನ್ನು ಕುಡಿಯೋದು ತುಂಬ ಮುಖ್ಯ. ಖರ್ಚಿಲ್ಲದೆ ಮಾಡುವಂಥದ್ದು. ಆರಾಮ್ಸೆ 2ರಿಂದ 3 ಲೀಟರ್ ನೀರು ತುಂಬ ಚೆನ್ನಾಗಿ ಕುಡೀರಿ. ಇದರಲ್ಲಿ ನಿಮ್ಮ ಸ್ಕಿನ್ ಇನ್ನಷ್ಟು ರಿಪೇರ್ ಆಗೋಗುತ್ತೆ, ಇನ್ನಷ್ಟು ನ್ಯಾಚುರಲ್ ಗ್ಲೋ ಬರುತ್ತೆ. ಇನ್ನು ಒಂದು ತಿನ್ನೋ ವಿಷಯದಲ್ಲಿ ಇದೊಂದನ್ನು ಮಾತ್ರ ನೀವು ಸ್ಕಿಪ್ ಮಾಡಬೇಡಿ. ಒಂದು ತಿಂಗಳು, ಅಟ್ಲೀಸ್ಟ್ ಒಂದು ತಿಂಗಳು, ನೀವು ಮದುವೆಗೆ ಒಂದು 3 ವಾರ ಅಥವಾ ಒಂದು 2 ವಾರ ಇದ್ದರೂ ತೊಂದರೆ ಇಲ್ಲ. ನೀವು ಏನು ಮಾಡಬೇಕು ಅಂತಂದರೆ ಒಂದು ಮ್ಯಾಜಿಕಲ್ ಜ್ಯೂಸನ್ನು ಮಾಡಿ ಕುಡಿಬೇಕು. ಯಾವ ಜ್ಯೂಸ್ ಅದು, ಅದನ್ನ ಹೇಗೆ ಮಾಡೋದು? ನಿಮ್ಗೆ ಬೇಕಾಗಿರೋದು ಒಂದು ತುಂಡು ಆ್ಯಪಲ್, ಒಂದು ತುಂಡು ಕ್ಯಾರೆಟ್, ಒಂದು ತುಂಡು ಬೀಟ್ರೂಟ್, ಒಂದು ನೆಲ್ಲಿಕಾಯಿ, ಒಂದು ಅರ್ಧ ಲಿಂಬೆ.
ಎಲ್ಲದನ್ನು ತೊಳೆದ್ಬಿಟ್ಟು ಕಟ್ ಮಾಡಿಕೊಂಡು ಜ್ಯೂಸ್ ಮಾಡುವಂಥ ಮಿಕ್ಸಿಗೆ ಹಾಕೊಳ್ಳಿ. ನೆಲ್ಲಿಕಾಯ್ದು ಬೀಜ ಬಿಡಿಸಿ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕೊಳ್ಳಿ. ಲಿಂಬೆ ರಸನ ಹಿಂಡ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಒಂದು ಗ್ಲಾಸ್ ಆಗುವಷ್ಟು ಮಾಡ್ಕೊಂಡು ಕುಡೀರಿ. ಇದರಲ್ಲಿ ವಿಟಮಿನ್ ಸಿ ಇರ್ಬೋದು, ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ಬೋದು, ನಿಮ್ಮ ಸ್ಕಿನ್ಗೆ ಬೇಕಾಗುವಂಥ ಎಲ್ಲ ಪೋಷಕಾಂಶಗಳಿರುತ್ತೆ. ಸ್ಕಿನ್ನನ್ನು ನ್ಯಾಚುರಲಾಗಿ ಗ್ಲೋ ಮಾಡಲಿಕ್ಕೆ, ನಿಮ್ಮನ್ನು ಹೆಲ್ದಿಯಾಗಿ ಮಾಡಲಿಕ್ಕೆ ಇನ್ಸೈಡಿಂದ, ನೀವು ಇನ್ಸೈಡಿಂದ ಹೆಲ್ದಿ ಆದರೆ ಹೊರಗಡೆಯಿಂದ ಕೂಡ ಹೆಲ್ದಿಯಾಗಿ ಕಾಣ್ತೀರಾ, ಗ್ಲೋಯಿಂಗ್ ಆಗಿ ನ್ಯಾಚುರಲ್ ಆಗಿ ಗ್ಲೋ ಆಗಿ ಕಾಣ್ತೀರಾ. ಆಟೋಮೆಟಿಕ್ ಆಗಿ ನಿಮ್ಮ ಸ್ಕಿನ್ ಕಾಂಪ್ಲೆಕ್ಷನ್, ಸ್ಕಿನ್ ಟೋನ್ ಇದೆ ನೋಡಿ, ಅದು ಕೂಡ ಇಂಪ್ರೂವ್ ಆಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ ಈ ಜ್ಯೂಸಿಂದ. ಇದನ್ನ ಯಾರು ಬೇಕಾದರೂ ಕುಡಿಬೋದು. ಸ್ಕಿನ್ ಬಗ್ಗೆ ಕೇರ್ ಇದೆ, ಬ್ಯೂಟಿ ಕಾನ್ಷಿಯಸ್ ಇರೋರು ಈ ಜ್ಯೂಸನ್ನು ಯಾರು ಬೇಕಾದರೂ ಪ್ರತಿದಿನ ಕುಡಿಬೋದು. ದಿನಾ ಕುಡಿಯೋಕ್ಕಾಗಿಲ್ಲದಿದ್ರು ಅಟ್ಲೀಸ್ಟ್ ವಾರದಲ್ಲಿ ಒಂದು 3ರಿಂದ 4 ಸರಿ ಆದರೂ ಕುಡೀರಿ. ಅದ್ಭುತ ಅಂತಂದ್ರೆ ಅದ್ಭುತ ರಿಸಲ್ಟ್ ಕೊಡ್ತಿದ್ದು. ಇದ್ರ ಜೊತೆಗೆ ಸ್ವಲ್ಪ ಫ್ರೂಟ್ಸ್, ತರಕಾರಿ, ನಟ್ಸ್ಗಳನ್ನು ಜಾಸ್ತಿ ತಿನ್ನಿ. ಮಸಾಲ ಪದಾರ್ಥಗಳು, ಜಾಸ್ತಿ ಖಾರ ಐಟಮ್, ಜಾಸ್ತಿ ಸ್ವೀಟ್, ಆಯಿಲ್ ಫ್ರೈಡ್ ಐಟಮ್ ಸ್ವಲ್ಪ ಅವಾಯ್ಡ್ ಮಾಡಿ. ಇದೆಲ್ಲದನ್ನು ನೀವು ಜಾಸ್ತಿ ತಿಂದರೆ ಜಂಕ್, ಫ್ರೈಡ್ ಐಟಮ್ಸ್ ಅಥವಾ ಈ milk, dairy products, ice cream ಅಥವಾ ಚಾಕ್ಲೇಟ್ಸ್, ಶುಗರ್ ಜಾಸ್ತಿ ಇರುವಂಥ ಸ್ವೀಟ್ಸ್, ಸ್ಪೈಸಿ ಐಟಮ್ಸ್ ಜಾಸ್ತಿ ತಿಂದರೆ ಬ್ರೇಕ್ಔಟ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಪಿಂಪಲ್ಸ್, ಗುಳ್ಳೆಗಳು ಅಥವಾ ರ್ಯಾಷಸ್ ಬೀಳುವಂಥ ಚಾನ್ಸಸ್ ಇರುತ್ತೆ. ಯಾಕೆ ನಾವು ಆ ಟೈಮಲ್ಲಿ ರಿಸ್ಕ್ ತಗೋಬೇಕಲ್ವ? ಆದಷ್ಟು ತಿನ್ನಲೇಬೇಡಿ ಅಂತ ಹೇಳೋದಲ್ಲ, ಸ್ವಲ್ಪ ಲಿಮಿಟಲ್ಲಿದ್ದರೆ ನಿಮಗೆ ತುಂಬ ಒಳ್ಳೆಯದು, ನಿಮ್ಮ ಸ್ಕಿನ್ ಕ್ಲಿಯರ್ ಆಗಿರುತ್ತೆ. ಈಗ ಮುಖ್ಯವಾಗಿರುವಂಥ ಅಂಶ ಏನು ಅಂತಂದರೆ ಸ್ಕಿನ್ ಕೇರ್. ಮದುವೆಗೆ ಇನ್ನೇನು ಒಂದು ತಿಂಗಳಿದೆ, ಒಂದು 3 ವಾರ ಇದೆ ಅನ್ನುವಾಗ ನೀವು ಸ್ಕಿನ್ ಕೇರನ್ನು ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ಯಾವುದೇ ರ್ಯಾಶ್ ಇರುವಂಥ ಕ್ರೀಮ್ಗಳನ್ನು ಬಳಸಬಾರ್ದು, ಕೆಮಿಕಲ್ ಜಾಸ್ತಿ ಇರುವಂಥ ಫೇಶಿಯಲ್ಗಳನ್ನು ಮಾಡೋಕ್ಕೆ ಹೋಗಬಾರ್ದು. ಮತ್ತೆ ಯಾವ ಥರ ಸ್ಕಿನ್ ಕೇರ್ ಮಾಡಬೇಕು? ತುಂಬಾ ಸಿಂಪಲ್. ದಿನಕ್ಕೊಂದೆರಡು ಸರಿ ಮೈಲ್ಡಾಗಿರುವಂತಹ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುವಂತಹ ಕ್ಲೆನ್ಸರಿಂದ ಮುಖನ ತೊಳ್ಕೊಳ್ಳಿ ದಿನಕ್ಕೆರಡು ಸರಿ. ಅದಾದ ನಂತರ ದಿನಕ್ಕೆರಡು ಸರಿ ಒಳ್ಳೆಯ ಜೆಂಟಲ್ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೊಳ್ಳಿ. ಸ್ಕಿನ್ನನ್ನು ಇದು ಹೈಡ್ರೇಟ್ ಮಾಡುತ್ತೆ, ಸಾಫ್ಟಾಗಿ ಗ್ಲೋ ಆಗೋ ಥರ ಮಾಡುತ್ತೆ. ಮೂರನೇದು, ಡೇ ಟೈಮಲ್ಲಿ ಕಂಪಲ್ಸರಿಯಾಗಿ ಸನ್ಸ್ಕ್ರೀನ್ ಲೋಷನನ್ನು ಬಳಸಿ. ಜೆಂಟಲ್ ಆಗಿರುವಂಥದ್ದು, ಮೈಲ್ಡ್ ಆಗಿರುವಂಥದ್ದು, ನಿಮ್ಮ ಸ್ಕಿನ್ ಟೈಪ್ಗೆ ಸೂಟ್ ಆಗುವಂಥದ್ದು. ಇದು ಟ್ಯಾನ್ ಆಗೋದನ್ನು ತಪ್ಪಿಸುತ್ತೆ, ಸನ್ಬರ್ನ್ ಆಗೋದನ್ನು ತಪ್ಪಿಸುತ್ತೆ, ನಿಮ್ಮ ಸ್ಕಿನ್ ಸೂರ್ಯನ ಕಿರಣಗಳಿಗೆ ಡ್ಯಾಮೇಜ್ ಆಗೋದನ್ನು ತಪ್ಪಿಸುತ್ತೆ. ಆದ್ದರಿಂದ mild moisturiser, mild sunscreen lotion ತುಂಬ ಮುಖ್ಯ. ಮಾಯ್ಶ್ಚರೈಸರು 2 ಟೈಮ್ ಹಚ್ಕೋಬೋದು, ಮಲ್ಕೊಳ್ಳೋಗ ಬೇಕಾದರೂ ನೀವು ಹಚ್ಕೊಂಡು ಮಲ್ಕೋಬೋದು. ಆದರೆ ಒಂದು, ಯಾವುದೇ ಕಾರಣಕ್ಕೆ ನೀವು ಈ ಆ್ಯಕ್ಟಿವ್ ಸೆರಮ್ಸ್ಗಳು ಬರುತ್ತೆ, ವಿಟಮಿನ್ ಸಿ ಸೆರಮ್ ಇರ್ಬೋದು, ನೈಸಿನಮೈಡ್ ಸೆರಮ್ಸ್ ಇರ್ಬೋದು, ಇದನ್ನ ನೀವು ಆ ಟೈಮಲ್ಲಿ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಕೆಲವು ಸೆರಮ್ಗಳು ಎಲ್ರಿಗೂ ಆಗ್ಬರಲ್ಲ, ಅದರಲ್ಲಿ ಆ್ಯಕ್ಟಿವ್ ಅಂಶಗಳು ಇರೋದ್ರಿಂದ ಕೆಲವರಿಗೆ ಬ್ರೇಕ್ಔಟ್ಸ್ ಮತ್ತು ಇರಿಟೇಷನನ್ನು ಮಾಡುವಂಥ ಚಾನ್ಸಸ್ ಇರುತ್ತೆ. ನೀವು ಮದುವೆ ಟೈಮಲ್ಲಿ ಇನ್ನೇನೋ ಸ್ವಲ್ಪ ದಿನ ಇದೆ ಅನ್ನುವಾಗ ಟ್ರೈ ಮಾಡೋದು ಸೂಕ್ತ ಅಲ್ಲ. ಅದರ ಬದಲಾಗಿ ಮೈಲ್ಡ್ ಆಗಿರುವಂಥ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಲೋಷನನ್ನು ಬಳಸ್ಬೋದು. ನಿಮ್ಗೇನಾದರೂ ಸ್ಕಿನ್ಗಿನ್ನ ಗ್ಲೋ ಬೇಕು, ಸ್ವಲ್ಪ ವೈಟನ್ ಆಗಬೇಕು, ಬ್ರೈಟನ್ ಆಗಬೇಕು ಅಂತಂದರೆ ನೀವು ಜೆಂಟಲ್ ಆಗಿರುವಂಥ ಡೇ ಕ್ರೀಮನ್ನು ಬಳಸ್ಬೋದು.
ಕೆಲವೊಂದು ಡೇ ಕ್ರೀಮ್ಗಳು ತುಂಬ ಚೆನ್ನಾಗಿರುತ್ತೆ, ತುಂಬ ಮೈಲ್ಡ್ ಆಗಿರುತ್ತೆ, ನಿಮಗೆ ಇದೆಯಲ್ವಾ ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ. ಒಂದೆರಡು ವಾರ 3 ವಾರ ಹಚ್ಚಿದಾಗ ನಿಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ, ಸಾಫ್ಟ್ ಆಗುತ್ತೆ, ಗ್ಲೋನೂ ಬರುತ್ತೆ. ಆ ಥರ ಬೆಸ್ಟ್ ಬ್ರ್ಯಾಂಡ್ಗಳದ್ದು ಕೆಲವೊಂದು ಡೇ ಕ್ರೀಮ್ಗಳನ್ನು ನೀವು ಉಪಯೋಗ ಮಾಡ್ಬೋದು. ಇದರಲ್ಲಿ ಇನ್ನೂ ಒಂದು ನಿಮಗೆ ಟ್ವಿಸ್ಟನ್ನು ಹೇಳ್ತೇನೆ. ಅದು ಏನು ಅಂತಂದರೆ, ಕೆಲವು ಡೇ ಕ್ರೀಮಲ್ಲಿ ಸನ್ಸ್ಕ್ರೀನ್ ಲೋಷನ್ ಮತ್ತು ಮಾಯ್ಶ್ಚರೈಸಿಂಗ್ ಅಂಶ ಎರಡು ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡ್ಬೋದು ಅಂತಂದರೆ, ನೀವು ಮುಖನ ಜೆಂಟಲ್ ಕ್ಲೆನ್ಸರಿಂದ ಕ್ಲೀನ್ ಮಾಡಿಕೊಂಡು ಬರೀ ಒಂದು ಒಳ್ಳೆಯ ಮಾಯ್ಶ್ಚರೈಸಿಂಗ್ ಅಂಶ ಇರುವಂಥದ್ದು ಮತ್ತು ನಿಮಗೆ ಸನ್ಸ್ಕ್ರೀನ್ ಲೋಷನ್ ಅಂಶ ಇರುವಂಥ ಡೇ ಕ್ರೀಮನ್ನು ಹಚ್ಚಿದ್ರೂ ನಡೀತದೆ. ಇಲ್ಲ ನಿಮಗೆ ಡೇ ಕ್ರೀಮ್ ಬೇಡ ಅಂತಂದರೆ ನೀವು ಮುಖನ ಕ್ಲೀನ್ ಮಾಡಿಕೊಂಡು ಮಾಯ್ಶ್ಚರೈಸಿಂಗ್ ಕ್ರೀಮ್ ಮತ್ತು ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೊಳ್ಳಿ. ಕೆಲವು ಬ್ರ್ಯಾಂಡ್ಗಳು ತುಂಬ ಸೇಫ್ ಇರುತ್ತೆ. ಅಂದರೆ ನಿಮಗೆ ಫಾರ್ ಎಕ್ಸಾಂಪಲ್ ಸೆಟಾಫಿಲ್ ಅವ್ರದ್ದು ಕ್ಲೆನ್ಸರ್ ತುಂಬ ಜೆಂಟಲ್ ಆಗಿದೆ. ನ್ಯೂಟ್ರೋಜನ್ ಅಂತ ಇದೆ, ಅವ್ರದ್ದು ಕ್ಲೆನ್ಸರ್ ತುಂಬ ಚೆನ್ನಾಗಿದೆ. ಮಾಯ್ಶ್ಚರೈಸರಲ್ಲಿ ನಿಮಗೆ ನ್ಯೂಟ್ರೋಜನ್ ಅವ್ರದ್ದು ಚೆನ್ನಾಗಿದೆ. ಲಾ ರೋಷೆ ಪಾಸೆ ಅಂತ ಒಂದು ಬ್ರ್ಯಾಂಡ್ ಇದೆ, ಅದರದ್ದು ಕೂಡ ತುಂಬ ಜೆಂಟಲ್ ಆಗಿದೆ, ತುಂಬ ಮೈಲ್ಡ್ ಆಗಿದೆ ಮಾಯ್ಶ್ಚರೈಸರು. ಸೆಟಫಿಲ್ ಮಾಯ್ಶ್ಚರೈಸರ್ ಕೂಡ ಚೆನ್ನಾಗಿದೆ. ಸನ್ಸ್ಕ್ರೀನ್ ಬಂದುಬಿಟ್ರೆ ನಿಮಗೆ ನ್ಯೂಟ್ರೋಜನ್ ಅವ್ರದ್ದು ಕೂಡ ಸನ್ಸ್ಕ್ರೀನ್ ಇದೆ, ಲಾ ರೋಷೆ ಪಾಸೆ ಅಂತಂದಲ್ವ ಅವ್ರದ್ದು ಇದೆ. ಇದೆಲ್ಲ ತುಂಬ ಟ್ರಸ್ಟ್ ವರ್ತಿ ಬ್ರ್ಯಾಂಡ್ ಮತ್ತು ಒಳ್ಳೆ ಅಂತಂದರೆ ಫೀಡ್ಬ್ಯಾಕ್ ಇರುವಂಥ ಬ್ರ್ಯಾಂಡ್ಗಳು ಮತ್ತು ಸೇಫ್ ಬ್ರ್ಯಾಂಡ್ಗಳು. ಹಾಗೆಯೇ ಡೇ ಕ್ರೀಮಲ್ಲಿ ಓಲೆಯವ್ರದ್ದು ನ್ಯಾಚುರಲ್ ವೈಟ್ ಡೇ ಕ್ರೀಮ್ ಅಂತ ಬರುತ್ತೆ. ಹಾಗೆ ಇನ್ನೊಂದು ಲ್ಯಾಕ್ಮೆ ಅವ್ರದ್ದು ಅಬ್ಸಲ್ಯೂಟ್ ಸ್ಕಿನ್ ಗ್ಲಾಸ್ ಜೆಲ್ ಅಂತ ಬರುತ್ತೆ. ಇದು ಕೂಡ ನಾನು ರಿಸರ್ಚ್ ಮಾಡಿದ ಪ್ರಕಾರ ತುಂಬ ಒಳ್ಳೆ ಫೀಡ್ಬ್ಯಾಕ್ ಇದೆ ಇದಕ್ಕೆ, ಮತ್ತು ತುಂಬ ಮೈಲ್ಡ್ ಆಗಿದೆ, ಮತ್ತು ತುಂಬ ಎಲ್ಲ ಟೈಪ್ ಸ್ಕಿನ್ ಅವರಿಗೂ ತುಂಬ ಸೇಫ್ ಇದೆ ಅನ್ನುವಂಥ ಫೀಡ್ಬ್ಯಾಕ್ ಇದೆ. ನಿಮ್ಗೆ ಇದ್ರದ್ದು ಕೆಲವೊಂದು ಲಿಂಕ್ಸ್ ಬೇಕಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕುವಂತಹ ಆಪ್ಷನ್ ಇದ್ದರೆ ಅದರಲ್ಲಿ ಹಾಕಿರ್ತೀನಿ, ಅಥವಾ ಫಸ್ಟ್ ಕಮೆಂಟಲ್ಲಿ ಹಾಕಿರ್ತೀನಿ ನೀವು ಯೂಟ್ಯೂಬಲ್ಲಿ ನನ್ನ ವಿಡಿಯೋನ ನೋಡೋದಿದ್ರೆ. ಒಂದು ವೇಳೆ ನಿಮಗೆ ಯೂಟ್ಯೂಬಲ್ಲಿ ಅಥವಾ ನೀವು ಫೇಸ್ಬುಕ್ಕಲ್ಲಿ ಈ ಲಿಂಕ್ ಸಿಕ್ಕಿಲ್ಲ ಅಂತಿದ್ರೆ ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಮ್ಮೀಸ್ ಕುಕ್ಕರಿ ಅನ್ನುವಂಥ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲಿ ಈ ವಿಡಿಯೋನ ಹಾಕಿರ್ತೀನಿ. ಅಲ್ಲಿ ನೀವು ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ಲಿಂಕನ್ನು ಕಳಿಸ್ಕೊಡ್ತೀನಿ. ಆದರೆ ಒಂದು ಎಲ್ಲ ಸ್ಕಿನ್ ಟೈಪ್ದು ಒಟ್ಟಿಗೆ ನನಗೆ ಟ್ಯಾಗ್ ಮಾಡೋಕ್ಕಾಗಲ್ಲ, ನಾನು ಕೆಲವೊಂದು ಮೇಯ್ನ್ ಇರುವಂಥದ್ದನ್ನು ಟ್ಯಾಗ್ ಮಾಡಿರ್ತೀನಿ. ನೀವು ಏನು ಮಾಡಬೇಕು ಅಂತಂದರೆ ಅದರಲ್ಲಿ ನಿಮ್ಮ ಸ್ಕಿನ್ ಟೈಪ್ ಯಾವುದು ಅದನ್ನ ನೋಡ್ಕೊಂಡು ಬೈ ಮಾಡಿ, ನಿಮ್ಮ ಸ್ಕಿನ್ ಟೈಪಿಗೆ ಸೂಟ್ ಆಗೋದನ್ನು ಅಷ್ಟೇ ಬೈ ಮಾಡಿ. ಯಾವುದನ್ನಾದರೂ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀವು ಪ್ಯಾಚ್ ಟೆಸ್ಟು ಕಂಪಲ್ಸರಿಯಾಗಿ ಮಾಡ್ಕೊಳ್ಳಿ. ಸೊ ಇದಿಷ್ಟನ್ನು ಮಾಡಿದರೆ ಅಂದರೆ ಒಳ್ಳೆ ಕ್ಲೆನ್ಸರಿಂದ ಮುಖನ ಕ್ಲೀನ್ ಮಾಡ್ಕೊಳ್ಳುವಂಥದ್ದು, ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೊಳ್ಳುವಂಥದ್ದು, ಹಾಗೆಯೇ ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡ್ಕೊಳ್ಳುವಂಥದ್ದು, ಮೈಲ್ಡಾಗಿ ಇದಿಷ್ಟನ್ನು ಮಾಡಿದರೂ ಸಾಕು, ನಿಮ್ಮ ಸ್ಕಿನ್ ಕ್ಲಿಯರ್ ಆಗುತ್ತೆ, ಗ್ಲೋ ಬರುತ್ತೆ. ಓವರಾಗಿ ಯಾವುದನ್ನು ಮಾಡೋದಕ್ಕೆ ಹೋಗಬೇಡಿ, ಸೆರಮ್ಗಳನ್ನು ಮತ್ತು ಹ್ಯಾಶ್ ಕೆಮಿಕಲ್ ಇರುವಂಥ ಕ್ರೀಮ್ಗಳನ್ನು ಅದನ್ನು ಇದನ್ನು ಯಾವುದನ್ನು ಮಾಡೋದಕ್ಕೆ ಹೋಗಬೇಡಿ. ಒಂದು ಇನ್ನು ಮೇನ್ ಪಾರ್ಟಿಗೆ ಬರ್ತೀನಿ. ಅದು ಏನು ಅಂತಂದರೆ ಫೇಶಿಯಲ್ ಅಂತೂ ನೀವು ಮಾಡ್ಕೊಂಡೇ ಮಾಡ್ಕೊತೀರಾ, ಕೆಲವೊಂದು ಸರಿ ಅದು ಮಾಡ್ಕೊಳ್ಳೇಬೇಕಾಗುತ್ತೆ. ಆಗ ಕೂಡ ನೀವು ಏನು ಅಂತಂದರೆ ಆದಷ್ಟು ಮದುವೆಗೊಂದು 10 ದಿನ ಇದೆ ಅನ್ನುವಾಗ ಮಾಡ್ಕೊಳ್ಳಿ, 2 ದಿನ ಇದೆ 3 ದಿನ ಇದೆ ಅನ್ನುವಾಗ ಮಾಡ್ಕೊಳ್ಳೋದಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ಏನಾದರೂ ಸೈಡ್ ಎಫೆಕ್ಟ್ ರಿಯಾಕ್ಷನ್ ಇದ್ದರೆ 2 ದಿನ 3 ದಿನದಲ್ಲಿ ಅದು ಹೋಗಲ್ಲ, ನಿಮ್ಮ ಮುಖ ಕೆಂಪು ಕೆಂಪಾಗಿರುತ್ತೆ.
ನೀವು ಒಂದು ವಾರ ಗ್ಯಾಪ್ ಬಿಟ್ಟು ಅಥವಾ ಒಂದು 10 ದಿನ ಗ್ಯಾಪ್ ಬಿಟ್ಟು ಅದರ ಹಿಂದೆಯೇ ಮಾಡಿದರೆ ನಿಮ್ಮ ಮುಖ ಕ್ಲೀನಾಗಿ ಅದಕ್ಕೆ ಸೆಟ್ಟಾಗಿ ಮದುವೆ ದಿನ ನೀವು ಗ್ಲೋ ಆಗೋ ಥರ ಕಾಣ್ತೀರ. ಫೇಶಿಯಲ್ ಮಾಡ್ಕೊಳ್ಳುವಾಗ ಕೂಡ ಅಷ್ಟೇ, ನಿಮ್ಮ ಸ್ಕಿನ್ ಟೈಪ್ಗೆ ಆಗುವಂಥದ್ದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಎಲ್ಲೋ ಬಜೆಟ್ ಫ್ರೆಂಡ್ಲಿ ಮಾಡ್ತಾರೆ ಅಂತಂದ್ಬಿಟ್ಟು ಆ್ಯಡ್ ನೋಡ್ಕೊಂಡು ಅದು ಇದು ನೋಡ್ಕೊಂಡು ಅವ್ರಿಗೆ ಇವ್ರು ಹೇಳ್ದನ್ನು ಕೇಳ್ಕೊಂಡು ಹೋಗಬೇಡಿ. ಸ್ವಲ್ಪ ಕಾಸ್ಟ್ಲಿ ಆದರೂ ಅಡ್ಡಿ ಇಲ್ಲ. ಮದುವೆ ಟೈಮ್ ಸ್ಪೆಷಲ್ ಡೇ, ಅದರಲ್ಲೆಲ್ಲ ನೀವು ಕಾಂಪ್ರಮೈಸ್ ಆಗೋದಕ್ಕೆ ಹೋಗಬೇಡಿ. ಒಳ್ಳೆ ಕೆಲವೊಂದು ಗೋಲ್ಡನ್ ಫೇಶಿಯಲ್ ಅಂತೆಲ್ಲ ಚೆನ್ನಾಗಿ ಬರುತ್ತೆ, ಅವುಗಳನ್ನು ನೋಡಿಕೊಂಡು ನಿಮ್ಮ ಸ್ಕಿನ್ ಟೈಪಿಗೆ ಸೂಟ್ ಆಗೋದನ್ನು, ಜೆಂಟಲ್ ಆಗಿರೋದನ್ನು, ಮೈಲ್ಡ್ ಆಗಿರೋದು ಅಂಥದ್ದನ್ನು, ಎಫೆಕ್ಟಿವ್ ಆಗಿರೋದಂತನ್ನು ಮಾಡ್ಕೊಳ್ಳಿ. ಜಾಸ್ತಿ ಕೆಮಿಕಲಲ್ಲಿ ಇರೋದನ್ನು ಮಾಡೋದಕ್ಕೆ ಹೋಗಬೇಡಿ, ರಿಯಾಕ್ಷನ್ ಆಗ್ಬೋದು, ಪ್ರಾಬ್ಲಮ್ ಆಗ್ಬೋದು. ಮತ್ತು ಟೈಮ್ ಕೂಡ ಅಷ್ಟೇ, ಒಂದು 10 ದಿನ ಆ ಥರ ಗ್ಯಾಪ್ ಕೊಟ್ಕೊಂಡು ಮಾಡ್ಕೊಳ್ಳಿ. ಒಂದು ತಿಂಗಳೊಳಗಡೆ ನೀವು ಒಂದೆರಡು ಸರಿ ಮಾಡಿದರೆ ಸಾಕು, ಜಾಸ್ತಿ ಬೇಡ. ಯಾವುದನ್ನು ಮದುವೆ ಟೈಮಲ್ಲಿ ನೀವು ಓವರಾಗಿ ಮಾಡೋಕ್ಕೆ ಹೋಗಬೇಡಿ. ಸೊ ಇದು ನಿಮಗೆಲ್ಲದನ್ನು ಹೇಳಿದ್ದೀನಿ. ಒಂದು ನಿದ್ದೆ ಚೆನ್ನಾಗಿ ಮಾಡುವಂಥದ್ದು, ಜ್ಯೂಸನ್ನು ಕುಡಿಯುವಂಥದ್ದು, ಫ್ರೂಟ್ಸ್ ನಟ್ಸ್ಗಳನ್ನು ಜಾಸ್ತಿ ತಿನ್ನುವಂಥದ್ದು, ಸ್ಕಿನ್ ಕೇರನ್ನು ಹೇಗೆ ಮಾಡಬೇಕು, ಫೇಶಿಯಲ್ ಅದನ್ನ ಹೇಗೆ ಮಾಡಬೇಕು ಎಲ್ಲದನ್ನು ಹೇಳಿದ್ದೇನೆ. ಟೋಟಲ್ ಆಗಿ ಮದುವೆ ಟೈಮ್ಗೆ ನಿಮ್ಮ ಸ್ಕಿನ್ನನ್ನು ಯಾವ ಥರ ಪ್ರಿಪೇರ್ ಮಾಡ್ಬೋದು ಅನ್ನೋದನ್ನು ಕ್ಲೀನಾಗಿ ಹೇಳಿದ್ದೇನೆ. ಯಾವುದೇ ಪ್ರಾಡಕ್ಟನ್ನು, ಯಾವುದೇ ಹೊಸ ಪ್ರಾಡಕ್ಟನ್ನು ಮದುವೆಗೆ ಸ್ವಲ್ಪ ದಿನ ಇದೆ ಅನ್ನುವಾಗ ಟ್ರೈ ಮಾಡಬೇಡಿ. ಜೆಂಟಲಾಗಿ ಕ್ಲೀನಾಗಿರುವಂಥದ್ದನ್ನು, ನಿಮ್ಮ ಸ್ಕಿನ್ಗೆ ಸೂಟ್ ಆಗಿರುವಂಥದ್ದನ್ನು ಮಾತ್ರ ಮಾಡಿ, ತುಂಬ ಕೇರ್ಫುಲ್ ಆಗಿರಿ. ಇಷ್ಟು ಸ್ಟೆಪ್ಸನ್ನು ನೀವು ಫಾಲೋ ಮಾಡಿದರೆ ಸಾಕು, ನೀವು ಮದುವೆ ಟೈಮಲ್ಲಿ ನೀವೇ ಸೂಪರಾಗಿ ಗ್ಲೋ ಆಗ್ತೀರಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೆ ಈ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ಇದು ನನ್ನ ಹೊಸ ಚಾನಲ್, ಇದನ್ನು ಕೂಡ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks ಎಲ್ರಿಗೂ.